ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ತೊದಲಬಾಗಿ ಹಾಗೂ ಗದ್ಯಾಳ ಗ್ರಾಮದಲ್ಲಿ ಹದಗೆಟ್ಟ ರಸ್ತೆಗಳನ್ನು ದುರಸ್ತಿ ಮಾಡುವಂತೆ ಸ್ಥಳೀಯರು ಆಗ್ರಹಿಸಿದ್ದಾರೆ. ಆಗಸ್ಟ್ 26ರ ಸಂಜೆ 4 ಗಂಟೆ ಸಂದರ್ಭ ಜಮಖಂಡಿ ತಾಲೂಕಿನ ತೊದಲಬಾಗಿ ಗ್ರಾಮದಿಂದ ಗದ್ಯಾಳ ಗ್ರಾಮಕ್ಕೆ ಸಂಪರ್ಕ ಕಲ್ಪಿಸುವ ರಸ್ತೆಯು ಹದಗೆಟ್ಟು ಹೋಗಿದ್ದರಿಂದ ವಾಹನ ಸವಾರರು ಹಾಗೂ ಪಾದಾಚಾರಿಗಳು ತಮ್ಮ ಪ್ರಾಣವನ್ನು ಕೈಯಲ್ಲಿ ಹಿಡಿದುಕೊಂಡು ಹೋಗುವ ಸ್ಥಿತಿ ನಿರ್ಮಾಣವಾಗಿದೆ ಎಂದು ಸ್ಥಳೀಯರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಈ ಕುರಿತು ಗ್ರಾಮದ ರೈತ ಪರಶುರಾಮ್ ಸಾಠೆ ಅವರು ಆಕ್ರೋಶವನ್ನು ಹೊರಹಾಕಿದ್ದಾರೆ. ಜಮಖಂಡಿ ಮಾರ್ಗವಾಗಿ ವಿಜಯಪುರ ಜಿಲ್ಲೆಗೆ ಸಂಪರ್ಕ ಹೊಂದುವ ಹೆದ್ದಾರಿ ಆಗಿದ್ದು ಸಂಪೂರ್ಣ ಹಾಳಾಗಿದೆ ಮತ್ತು ಮಧ್ಯದಲ್ಲಿ ಸೇತುವೆ ಕಾಮಗಾರಿ ಸಣ್ಣ ಪೈಪ್ ಹಾಕಿದ್ದು, ಇದರಿಂದ ನೀರು ಸರಾಗವಾಗಿ ಹೋಗದೇ ಇರುವುದು ಕೂಡ ಈ ರಸ್ತೆ ಕೆಡುವುದಕ್ಕೆ ಕಾರಣವಾಗಿದೆ ಎಂದು ಅವರು ಆಕ್ರೋಶ ಹೊರಹಾಕಿದ್ದಾರೆ. ಸಂಬಂಧಪಟ್ಟ ಅಧಿಕಾರಿಗಳು ಆದಷ್ಟು ಬೇಗ ರಸ್ತೆಯನ್ನು ದುರಸ್ತಿ ಮಾಡಿ ವಾಹನ ಸವಾರರಿಗೆ, ಪಾದಾಚಾರಿಗಳಿಗೆ ಅನುಕೂಲ ಮಾಡಿಕೊಡಬೇಕು ಎಂದು ಮನವಿ ಮಾಡಿದ್ದಾರೆ.
ನಮಸ್ಕಾರ, ಪರಶುರಾಮ್ ಸಾಟೆ ಅಂತೇಳಿ ರೈತ ಮುಖಂಡ ಜಮಖಂಡಿ. ಇಲ್ಲಿ ಏನಾಗೈತೆ ಅಂದ್ರೆ ಇದು ಜಮಖಂಡಿದಿಂದ ತಿಕೋಟಾಕ್ ಹೋಗೋ ಹೆದ್ದಾರಿ ಇದು. ಈ ಹೆದ್ದಾರಿಯಲ್ಲಿ ಏನಾಗೈತಿ, ಪೂಲ್ ಮಾಡ್ಯಾರ ಒಂದು ಅವ್ಯವಸ್ಥೆ ಪೂಲ್ ಆಗೈತಿ ಇದು. ತಿಕೋಟಾಕು ತೊದಲ ಬಗ್ಗಿದಿಂದ ಗದ್ದಾಡ ರಸ್ತೆ ರೀ. ದೊಡ್ಡ ರಸ್ತೆ ಐತಿ ಇದು. ಇಲ್ಲಿ ಸಾವಿರಾರು ಜನಸಂಖ್ಯೆಗಳು ತಿರುಗಾಡ್ತಾರೆ. ತಿರುಗಾಡ್ತಾರೆ ಅಂದ್ರೆ ಏನಾಗೈತೆ ಅಂದ್ರೆ ಇಲ್ಲಿ ಒಂದು ಪೂಲ್ ಮಾಡ್ಯಾರ ಸಣ್ಣ ಪ್ರಮಾಣ. ಅದೇನು ನೀರು ಹೋಗಂಗಿಲ್ಲ, ದಮ್ ನೀರು ಬಂದ್ರು ಅದ್ರ ಹೋಗಂಗಿಲ್ಲ, ಹೊರಗೆ ಮ್ಯಾಲ ಜಿಗದ್ ಹೊಂಟೈತಿ. ಹೋಗೋದ್ರಿಂದ ಏನಾಗೈತ್ರಿ, ಇಲ್ಲಿ ಮಳೆಗಾಲ ಫುಲ್ ತೆಗ್ ಬಿದ್ದುಬಿಟ್ಟೈತಿ. ಮಳೆಗಾಲ ಜನರ ರೈತರು ಯಾರೇ ಸೈಕಲ್ ಮೋಟ್ರ್ ತೊಗೊಂಬಂದ್ರೆ ಗೊತ್ತಾಗಿಲ್ಲ ತೆಗ್ಗೈತೆ ಅನ್ನೋದ್ರೆ. ಇಲ್ಲಿ ಬಂದು ಕಂಡಾಪಟ್ಟಿ ತೆಗ್ ಬಿದ್ದೈತ್ರಿ. ಆ ಕಡೆಯಿಂದ ಏನು ರೈತರು ಬಂದಿರ್ತಾರ, ಬಂದಂಥ ರೈತರಿಗೆ ಆಟೋಮೆಟಿಕ್ ಗೊತ್ತಾಗಲ್ಲ. ತೆಗ್ನ್ಯಾಗ ಹಾಸಿ ನಿನ್ನೆ ರಾತ್ರಿ ಒಂದು ನಾಲ್ಕೈದು ಮಂದಿ ಬಿದ್ದಾರಿ. ಬಿದ್ದ ಇಂಡಿಕೇಟ್ರು ಚಪ್ಪಲು ಎಲ್ಲ ಹರ್ಕೊಂಡು ಕಾಲು ಮುರ್ಕೊಂಡು ಹೋಗ್ಯಾರ ಇಲ್ಲಿ ಪ್ರತ್ಯಕ್ಷದರ್ಶಿಗಳು ಹೇಳ್ಯಾರ. ಆದ್ರೆ ಇದ್ರ ಬಗ್ಗೆ ಇನ್ನೂವರೆಗೆ ಯಾರು ಒಬ್ಬರು ಅಧಿಕಾರಿಗಳಾಗಲಿ, ನಮ್ಮ ಜಮಖಂಡಿ MLA ಆದಂಥ ಜಗದೀಶ್ ಗುಳಗುಂಟಿ ಅವರು ಇದ್ರ ಬಗ್ಗೆ ಏನು ನಕಾರಾತ್ಮಕ ರೀ. ಆದ್ರೆ ಇದು ಆಗಿ 4-5 ತಿಂಗಳಾತ್ರಿ. ನಾವು ಸಂಘಟನೆ ಅವ್ರು ನೋಡಿದೆವು, 4-5 ತಿಂಗಳಾತು ಏನ್ರ ವ್ಯವಸ್ಥೆ ಮಾಡ್ತಾರೋ, ಏನಾರೇ ಒಂದು ಪ್ಯಾಚರ್ ಹಾಕ್ತಾರೋ, ಏನೋ ಒಂದು ತಂದು ಭರವಸೆ ಬಿಟ್ಟಿರ್ತಾರ ಅಂದ್ರು ಇದ್ರ ಬಗ್ಗೆ ಯಾರು ಒಬ್ಬರು ತಲೆ ಕೆಡ್ಸ್ಕೊಳಕ್ ಇರಲ್ಲ. ಇದಕ್ಕೆ ಈ ರೋಡಿಗೆ ಸಂಬಂಧಪಟ್ಟ ಅಧಿಕಾರಿಗಳು ಶೀಘ್ರದಲ್ಲಿ 2-3 ದಿನದಲ್ಲಿ ಬಂದು ಈ ಗುಂಡಿ ಮುಚ್ಚು ಕಾರ್ಯವನ್ನು ಮಾಡಬೇಕು. ಮುಂದೆ ಇನ್ನೊಂದು ಈ ಪೂಲ ಸಣ್ಣ ಆಗೈತ್ರಿ, ಒಟ್ಟ ಸಣ್ಣ ಪೈಪ್ ಹಾಕಿಬಿಟ್ಟಾರೆ. ಈ ಪೈಪ್ದಿಂದ ನೀರು ಹೋಗ್ತಾ ಇಲ್ಲ. ಹಿಂಗಾಗಿ ಇದನ್ನ ದೊಡ್ಡ ಪ್ರಮಾಣದಲ್ಲಿ ಒಂದೊಂದು ಬ್ರಿಡ್ಜ್ ಮಾಡ್ಬೇಕಂತ ತಮ್ಮಲ್ಲಿ ಅಧಿಕಾರಿ ಮುಖಾಂತರ ಈ ಮಾಧ್ಯಮದ ಮುಖಾಂತರ ಕೇಳ್ಕೊಳ್ತೇನೆ ಅಂತ ನಾ ಹೇಳ ಬಯಸ್ತೇನೆ.
ಗುಂಡಿ 2-3 ತಿಂಗಳು ಆತ್ರಿ ಇದಾಗಿ, ಯಾರೂ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಯಾರೂ ಬಂದೇ ಇಲ್ಲ. ಈಗ ಒಂದು 3-4 ಮಂದಿ ಇದು ಬಿದ್ದು ಹಾನಿ ಮಾಡ್ಕೊಂಡಾರ್ರಿ, ಕೈ ಕಾಲು ಮುರಿದಾವು, ಮತ್ತು ಸೈಕಲ್ ಇದು ಆಗ್ಯಾವು, ನುಕ್ಸಾನ್ ಆಗೈತಿ. ಮತ್ತು ಇದಕ್ಕೆ ಸಂಬಂಧಪಟ್ಟವ್ರು ಅಧಿಕಾರಿಗಳು ಯಾರೂ ಬಂದು ನೋಡೇ ಇಲ್ಲ. ಮತ್ತು ನಾವು ಇನ್ನು ಸರ್ಕಾರ ದವಾಖಾನೆ ಹಾಕ್ಯಾರ ರೀ, ಈಗ ಇಬ್ಬರು ಮೂರು ಮಂದಿ ಹಾಕ್ಯಾರ.
ಅದಾರ ಈಗ ಬೇಕಂದ್ರೆ ಪ್ರೂಫ್ ಕೊಡ್ತೇವೆ ಅವ್ರಿಗೆ.
ಅದಕ್ಕೆ ಮತ್ತು ಇದನ್ನ ಮತ್ತು ನಾವು ಅಷ್ಟು ಮುಂದಿನ ವಿಚಾರ ಮಾಡ್ಬೇಕೈತಿ. ಇದನ್ನ ನೋಡ್ರಿ, ಇದು ಹಾಂ, ಇದೊಂದು ನೀರು ಮ್ಯಾಗಿನ ನೀರು ಬರೋದ್ರಿ, ಬಂದು ಇದು ಹಾಕ್ಸಿದ್ರೆ ಇದು ಆಯ್ತು ರೀ.
ಇದು ಪೋಲು ಆಗ್ಬೇಕಾಗೈತಿ ಇದು. ಇದು ಪೋಲ್ ಅದಕ್ಕೆ ರೋಡ್ ಕೆಟ್ಟೈತಿ.
ಕೊಣಚಿ ಬಿದ್ದು 3-4 ಮಂದಿ ಬಿದ್ದಾರ ರೀ. ಬಿದ್ದು.